FLN ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಫಲಗಳು ಅಂದರೆ 3ನೇ ತರಗತಿಯಿಂದ 10ನೇ ತರಗತಿವರೆಗೂ ಇರುವಂತಹ ಕಲಿಕಾ ಫಲಗಳು. ಇಲ್ಲಿ ನಾವು ಗಣಿತ ವಿಷಯದಲ್ಲಿ ನೋಡೋದಾದರೆ ವಸ್ತುಗಳನ್ನು ಎಣಿಸುವ ಮತ್ತು 99ರವರೆಗಿನ ಸಂಖ್ಯಾ ಸಾಮರ್ಥ್ಯವನ್ನು ಅಭಿವ್ಯಕ್ತಿಸುವ ಮತ್ತು ಇರುವಂತಹ ಕಲಿಕಾ ಫಲ. ಇದಕ್ಕೆ ನಾವು 1ರಿಂದ 9ರವರೆಗೆ ಸರಿಯಾಗಿ ಎಣಿಸಬಲ್ಲರು, ಎರಡಂಕಿಯ ಸಂಖ್ಯೆಗಳನ್ನು ಎಣಿಸಲು ಕಷ್ಟಪಡುವವರು ಅಂದರೆ ಬಿ ಬಿ ಹಾಕುವಂಥದ್ದು. ಇದೇ ಆಧಾರದ ಮೇಲೆ ನಾವು ಕ್ವಶನ್ ಪೇಪರನ್ನು ತೆಗೆದುಕೊಳ್ತೀವಿ. ದತ್ತ ವಸ್ತುಗಳನ್ನು ನಿಧಾನವಾಗಿ ಎಣಿಸುವವರು ಮತ್ತು 1ರಿಂದ 50ರವರೆಗೆ ಎಣಿಸಬಲ್ಲರು ಅಂತ ಮಾಡಿದರೆ ಅವರು ಬಿ ಹಾಕುವಂಥದ್ದು. ಬಿ ಅಂದರೆ ಪ್ರಾಥಮಿಕ. ದತ್ತ ವಸ್ತುವನ್ನು ಗೊಂದಲವಿಲ್ಲದೆ ಎಣಿಸುವವರು ಮತ್ತು ದತ್ತ ಸಂಖ್ಯೆಯನ್ನು ಗುರುತಿಸಿ ಓದುವವರು 1ರಿಂದ 99ರವರೆಗಿನ ನಿಖರವಾಗಿ ಎಣಿಸಬಲ್ಲರು ಅಂತಂದರೆ ಪಿ ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಎಗೆ ಬಂದರೆ 99ರವರೆಗಿನ ಯಾವುದೇ ಸಂಖ್ಯೆಯನ್ನು ಗುರುತಿಸಿ ಬಳಸಬಲ್ಲರು ಅಂತ ಬಂದರೆ ನಾವು ಎ ಹಾಕುವಂಥದ್ದು. ಈ ಆಧಾರದ ಮೇಲೆ ನಾವೇನು ಮಾಡ್ತೀವಿ, ಈ ಏನು ಕಲಿಕಾ ಫಲಗಳಿದ್ದಾವೆ ಗಣಿತ ವಿಷಯದಲ್ಲಿ 8 ಕಲಿಕಾ ಫಲಗಳು ಏನಿದ್ದಾವೆ, ಈ ಕಲಿಕಾ ಫಲಗಳ ಆಧಾರದ ಮೇಲೆ ನಾವು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಳ್ತೀವಿ. ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡ್ಬಿಟ್ಟು ನಾವು ಅದಕ್ಕೆ ಮೌಲ್ಯಾಂಕನವನ್ನು ಆ ಮಗುವಿಗೆ ಪರೀಕ್ಷೆಯನ್ನು ಮಾಡುವಂಥದ್ದು. ಈ ಕಲಿಕಾ ಫಲಗಳು ನಮಗೆ ನೀಟಾಗಿ ಗೊತ್ತಾದವು ಅಂತಂದರೆ ಗಣಿತ ವಿಷಯದಲ್ಲಿ ಇರುವಂಥದ್ದು 8 ಕಲಿಕಾ ಫಲಗಳಿದ್ದಾವೆ, ಸಾರಿ 8 ಕಲಿಕಾ ಫಲಗಳಿದ್ದಾವೆ. ಈ 8 ಕಲಿಕಾ ಫಲಗಳ ಆಧಾರದ ಮೇಲೆ ನಾವು ಇದೇ ಕ್ವಶನ್ ಪೇಪರನ್ನು 3ರಿಂದ 5ನೇ ತರಗತಿವರೆಗೂ ಪ್ರತಿ ತಿಂಗಳು ನಾವು ಮಾಡಬೇಕು. ಪ್ರತಿ ತಿಂಗಳು ಮಾಡಬೇಕು. ಎಲ್ಲಿಗಾನ ಮಾಡಬೇಕು, ಆ ಮಗುವು ಎ ಅನ್ನು ತೆಗೆಯುವವರೆಗೂ FLNನಲ್ಲಿ ಎ ಅನ್ನು ಎಲ್ಲ ಕ್ವಶನ್ಗಳನ್ನು ಎ ಅಲ್ಲಿ ತೆಗೆಯುವಂತೆ ನಾವು ಕ್ರಮವಹಿಸಿದವರೆಗೂ ಈ ಕ್ವಶನ್ ಪೇಪರನ್ನು ಬಳಸ್ಕೊಳ್ಬೇಕು. ಈಗ 10N ಅಂತಿದೆಯಲ್ಲ, ಇದು ವಸ್ತುಗಳನ್ನು ಎಣಿಸುವವರು ಮತ್ತು 99ರವರೆಗಿನ ಸಂಖ್ಯಾ ಸಾಮರ್ಥ್ಯವನ್ನು ಅಪೇಕ್ಷಿಸುವವರು ಮತ್ತು ಈ ಏನು ಹೇಳುವವರು ಅಂತಿದೆ, ಇದು ಓರೆಲಿಗೆ ಸಂಬಂಧಪಟ್ಟಂತೆ ನಾವು ಇದನ್ನೇ ಬಳಸ್ಕೋಬೇಕಂತಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ಕಾರ್ಡ್ಸ್ಗಳು, ಚಟುವಟಿಕೆಗಳನ್ನು ನಾವು ಬಳಸ್ಕೊಳ್ಬೋದು. ಅದನ್ನು ನಾವೇನು ಮಾಡಬೇಕು, ಪಿನ್ ಮಾಡಿ ಒಂದು ಕ್ರಿಯೋಜನೆ ರೀತಿಯಲ್ಲಿ ಇಟ್ಕೊಳ್ಬೋದು. ಇದು ಓರೆಲಿಗೆ ಸಂಬಂಧಪಟ್ಟಂತೆ. 11N ಕೂಡ ಹೊಸ ವಿನ್ಯಾಸವನ್ನು ರಚಿಸುವವರು, ಇದು ಬರವಣಿಗೆಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಅಂದರೆ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಬೇಕಿಲ್ಲಿ. ನೆಕ್ಸ್ಟ್ ಬಂದರೆ 12Nಗೆ ಬಂದರೆ ಇದು ದೈನಂದಿನ ಜೀವನದಲ್ಲಿ 99ರವರೆಗಿನ ಸಂಖ್ಯೆಯನ್ನು ಉಪಯೋಗಿಸಿ ಒಟ್ಟು ಮತ್ತು 99 ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನು ಮಾಡಬೇಕು. ಇದು ಕೂಡ ಲಿಖಿತ ಇರುವಂಥದ್ದು, ಲಿಖಿತವಾಗಿ ಮಾಡುವಂಥದ್ದು. 13Nಗೆ ಬಂದರೆ ಗುಣಾಕಾರವನ್ನು ಪುನರ್ವರ್ತಿತ ಸಂಕಲನವಾಗಿ ಮತ್ತು ವಿಭಜನೆ ಅಥವಾ ಭಾಗಾಕಾರವನ್ನು ಸಮಾನ ಹಂಚಿಕೆಯಾಗಿ ನಿರ್ವಹಿಸುವವರು, 2, 3 ಮತ್ತು 4ನೇ ಗುಣಾಕಾರ ಮಧ್ಯೆ ನೈಜ ತರಗತಿಯನ್ನು ರಚಿಸುವವರು, ಅಂದರೆ ನೈಜವಾಗಿ ಅದನ್ನು ಬರೆಯುವವರು ಅಂತಕ್ಕಂಥದ್ದನ್ನು ಚಟುವಟಿಕೆ ಮೂಲಕ ಮಾಡಿಸುವಂಥದ್ದು. ಈ ರೀತಿ ನಾವು ಕ್ವಶನ್ ಪೇಪರ್ಗಳನ್ನು ಏನು ಮಾಡಬೇಕು, ನಾವು ಸಿದ್ಧಪಡಿಸ್ಕೊಳ್ಬೇಕು. ಸಿದ್ಧಪಡಿಸ್ಕೊಂಡಾದಮೇಲೆ ಇದನ್ನು ಸಿದ್ಧಪಡಿಸ್ಕೊಂಡಾದ್ಮೇಲೆ ಇದನ್ನು ನಾವು ಮಕ್ಕಳಿಗೆ ಏನು ಮಾಡ್ತೀವಿ, ಬರೀಲಿಕ್ಕೆ ಓರಲ್ಲಿರೋವನ್ನ ನಾವು ಹಂಗೆ ಕೇಳ್ಬೋದು, ಬರೆಯೋಕ್ಕಿರುವಂಥವುದನ್ನು ನಾವು ಬರೀಲಿಕ್ಕೆ ಮಕ್ಳಿಗೆ ಕೊಡ್ತೀವಿ. ಈ ಬರಲಿಕ್ಕೆ ಆದಮೇಲೆ ಅವನು ಯಾವ ಕ್ವಶನ್ಗೆ ಯಾವ ಮಟ್ಟದಲ್ಲಿ ಉತ್ತರವನ್ನು ಕೊಡ್ತಾನೆ ಅನ್ನೋದ್ರ ಮೇಲೆ ನಾವೇನು ಮಾಡಬೇಕು, ಆ ಕ್ವಶನ್ ಮುಂದೆ ನಾವು BB ಹಾಕುವಂಥದ್ದು. ಅಥವಾ 17 N 100 ರೂಪಾಯಿವರೆಗೆ ಹಣವನ್ನು ಬಳಸಿಕೊಂಡು ಸರಳ ವಹಿವಾಟನ್ನು ನಡೆಸುವವರು ಅಂತ ಏನಾದರೂ ಅವನು ನೀಟಾಗಿ ಮಾಡಲಿಲ್ಲ ಅಂದರೆ BB ಹಾಕುವಂಥದ್ದು. ಇಲ್ಲ ಚೆನ್ನಾಗಿ ಮಾಡಿದ ಒಂದು ಸ್ವಲ್ಪ ಪರವಾಗಿಲ್ಲ, ಅರ್ಧ ಬರ್ಧ ಮಾಡಿದಾನೆ ಅಂದರೆ ಬಿ ಹಾಕುವಂಥದ್ದು. ಸ್ವಲ್ಪ ಪರಿಪೂರ್ಣವಾಗಿ ಬಂದಾನೆ ಆದರೆ ಪೂರ್ತಿ ಕಂಪ್ಲೀಟ್ ಮಾಡಿಲ್ಲ ಅಂದರೆ ಪಿ ಹಾಕುವಂಥದ್ದು. ಪೂರ್ತಿ ಕಂಪ್ಲೀಟ್ ಮಾಡಿದಾನೆ ಅಂದರೆ ಎ ಹಾಕುವಂಥದ್ದು. ಈ ಕ್ವಶನ್ ಮುಂದೆನೇ ನಾವು ಆ ಮಗುವಿನ ಹೆಸರನ್ನು ಕ್ವಶನ್ ಪೇಪರಲ್ಲಿ ಬರೆದು ನಾವು ಹಾಕ್ಕೊಳ್ಬೋದು. ಅಥವಾ ನಾವು ಆ ಒಂದು ಈ ರೀತಿ ಒಂದು ಇದನ್ನು ಬರ್ಕೊಂಬಿಟ್ಟು ಒಂದು ಏನು ಅನುಬಂಧ 4ನೇ ಒಂದಿದೆ, ಇದರಲ್ಲಿ ನಾವು ಏನು ಮಾಡಬೇಕು, ಶಾಲೆ ಹೆಸರನ್ನು ಹಾಕ್ತೀವಿ, ತರಗತಿವರನ್ನು ಹಾಕ್ತೀವಿ. ಇಲ್ಲಿ ಒಟ್ಟು ದಾಖಲಾತಿ 3ರಿಂದ 5ನೇ ತರಗತಿವರೆಗೂ ನಾವು ಹಾಕುವಂಥದ್ದು, ನಮ್ಮದು LPS ಆಗಿರೋದ್ರಿಂದ. ಒಟ್ಟು ಮಕ್ಕಳ FLN ಸಾಧಿಸಿದ ಮಕ್ಕಳಿದ್ದರೆ ಹಾಕುವಂಥದ್ದು, ಇಲ್ಲ ಅಂದರೆ ಇಲ್ಲ ಅಂತ ಹಾಕ್ಬೋದು. ಇಲ್ಲಿ ಮಕ್ಕಳ ಸಂಖ್ಯೆಯನ್ನು ಬರ್ಕೊಂತೀವಿ. ಅವ್ರು ಯಾವ ಕ್ವಶನ್ನಿಗೆ, ಇವು ಓರಲ್ ಕ್ವಶನ್ನು 1ರಿಂದ 4 ಮೌಖಿಕವಾಗಿರುವಂಥದ್ದು, 5ರಿಂದ 7 ಓದುವುದು, 8ರಿಂದ 9 ಬರೆಯುವುದು ಇರುವಂಥದ್ದು. ಇದರಲ್ಲಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಬಂದು ಅನ್ನೋದನ್ನು ನೋಡಬೇಕು. ಇಲ್ಲಿ 10ನೇ ಎನ್ ಮಾತ್ರ ಓರಲ್ ಇದೆ ಗಣಿತದಲ್ಲಿ, ಆಮೇಲೆ ಉಳಿದವೆಲ್ಲ ಮೌಖಿಕವಾಗಿ, ಮೌಖಿಕ ಕಮ್ಮಿ ಇದ್ದಾವೆ, ಲಿಖಿತ ಸ್ವಲ್ಪ ಜಾಸ್ತಿ ಇದ್ದಾವೆ. ಆ ಆಧಾರದ ಮೇಲೆ ಇಲ್ಲಿ ನಾವು ಗಣಿತ ವಿಷಯಕ್ಕೆ ಇಲ್ಲಿ 10ನೇ ಎನ್ 1ರಿಂದ ಹಿಡಿದು 17ನೇ N8, N8 ಅಂದರೆ ನಂಬರ್ಸ್, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ 8ನೇ ಕಲಿಕಾ ಫಲ ಅಂತೇಳಿ ಬರುವಂಥದ್ದು. ಈ ರೀತಿ ನಾವು ಈ ಇರುವಂತಹ FLN ಇದನ್ನು ನಾವು ಪ್ರತಿ ತಿಂಗಳು ಕ್ವಶನ್ ಪೇಪರ್, ಒಂದೇ ಕ್ವಶನ್ ಪೇಪರ್ನ ಇಟ್ಕೊಂಡು ಇವೇ ಮಕ್ಕಳನ್ನು ನಾವು ಮೌಲ್ಯಾಂಕನ ಮಾಡಿ ಇದನ್ನು ನಾವು ಕನ್ಸಲ್ಟೇಷನ್ ಮಾಡಿ CRC ಹಂತಕ್ಕೆ ಕಳಿಸುವಂಥದ್ದು. ಎಷ್ಟು ಮಕ್ಕಳು, ಒಟ್ಟು ದಾಖಲಾತಿ ಎಷ್ಟಿದೆ, FLN ಸಾಧಿಸಿದ ಮಕ್ಕಳ ಸಂಖ್ಯೆ, FLN ಸಾಧಿಸಬೇಕಾದಂತಹ ಮಕ್ಕಳ ಸಂಖ್ಯೆಯನ್ನು ನಾವಿಲ್ಲಿ ತೋರಿಸುವಂಥದ್ದು. ಅದೇ ರೀತಿ ವಿಷಯವಾರು L 1ರಿಂದ 4, L5 7, L 7 9ವರೆಗೂ ತೋರಿಸುವಂಥದ್ದು. ಇದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ತೋರಿಸುವಂಥದ್ದು. ಇಷ್ಟನ್ನು ನಾವು ತುಂಬಿ ಪ್ರತಿ ತಿಂಗಳು ಇದನ್ನು ನಾವು ಇದೇ ಕ್ವಶನ್ ಪೇಪರನ್ನು ಇಟ್ಕೊಂಡು ನಮ್ಮ ಮೌಲ್ಯ ಅದನ್ನು ಮಕ್ಕಳನ್ನು ಸಾಮರ್ಥ್ಯನ ಪರೀಕ್ಷೆ ಮಾಡಿ FLNನ್ನು ಪ್ರತಿದಿನ CRC ಹಂತಕ್ಕೆ ಕಳಿಸ್ಬೇಕಾಗುತ್ತೆ. ಇದನ್ನು ಇದೇ ಕ್ವಶನ್ ಪೇಪರನ್ನು ನಾವು ಮಗುವನ್ನು ನೀಟಾಗಿ ಅರ್ಥ ಮಾಡಿಸಿ ಅದನ್ನು ಸಂಪೂರ್ಣವಾಗಿ FLನಿಂದ ಹೊರಗೆ ಸಾಧಿಸುವಂತಹ ಮಗುವನ್ನಾಗಿ ಮಾಡುವಂಥದ್ದು ನಮಗೆ ಪ್ರತಿ ತಿಂಗಳು ಇರುವಂತಹ ಒಂದು ಸವಾಲು ಅಂತ ಹೇಳ್ತಾ, thank you for watching video.